ಮೇ ಇಪ್ಪತ್ತೆರಡರಿಂದ ಇಂಗ್ಲೆಂಡ್ ಮತ್ತು ಪಾಕಿಸ್ತಾನದ ನಡುವೆ ನಾಲ್ಕು ಪಂದ್ಯಗಳ ಟಿ ಟ್ವೆಂಟಿ ಸರಣಿ ಶುರುವಾಗುತ್ತೆ. ಈ ಸರಣಿಗೆ ಆಯ್ಕೆಯಾಗಿರೋ ಇಂಗ್ಲೆಂಡ್ ತಂಡದ ಆಟಗಾರರು ಈಗ IPL ತೊರೆದು ತವರಿಗೆ ಮರಳಿದ್ದಾರೆ. ಅದರಂತೆ RCB ತಂಡದಿಂದ Will Jacks ಹಾಗೂ ರೀಸ್ ಟೋಪ್ಲಿ ಹೊರನಡೆದಿದ್ದಾರೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ ಹದಿನೇಳರ ಮುಕ್ತಾಯಕ್ಕೂ ಮುಂಚೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದಲ್ಲಿದ್ದ ಇಬ್ಬರು ಇಂಗ್ಲೆಂಡ್ ಆಟಗಾರರು ಈಗ ತವರಿಗೆ ಮರಳಿದ್ದಾರೆ. RCB ತಂಡದ ಮುಂದಿನ ಪಂದ್ಯಗಳಿಗೆ Will Jacks ಹಾಗೂ ರೀಸ್ ಟೋಪ್ಲಿ ಅಲಭ್ಯರಾಗಲಿದ್ದಾರೆ. Will Jacks ಕಳೆದ ಎಂಟು ಪಂದ್ಯಗಳಿಂದ RCB ತಂಡದ ಪ್ಲೇಯಿಂಗ್ ಇಲೆವೆನ್ನ ಭಾಗ ಆಗಿದ್ರು. ಈಗ ಅವರ ಅಲಭ್ಯತೆ RCB ತಂಡದ ಮೇಲೆ ಪ್ರಭಾವ ಬೀರುತ್ತೆ. ಅದರಲ್ಲೂ ಜಾಕ್ಸ್ ಬದಲಿಗೆ RCB ಯಾರನ್ನ ಕಣಕ್ಕಿಳಿಸುತ್ತೆ ಅನ್ನೋದೇ ಸದ್ಯದ ಪ್ರಶ್ನೆ. ಈ ಪ್ರಶ್ನೆಗೆ ಸದ್ಯದ ಉತ್ತರ ಗ್ಲೆನ್ ಮ್ಯಾಕ್ಸ್ವೆಲ್. ಕಳಪೆ ಫಾರ್ಮ್ನಲ್ಲಿರೋ ಕಾರಣ ಗ್ಲೆನ್ ಮ್ಯಾಕ್ಸ್ವೆಲ್ ಅವರನ್ನ ಕಳೆದ ಕೆಲವು ಪಂದ್ಯಗಳಿಂದ RCB ಕಣಕ್ಕಿಳಿಸಿರಲಿಲ್ಲ. ಈಗ ಜಾಕ್ಸ್ ಹೊರ ನಡೆದಿರೋ ಹಿನ್ನೆಲೆಯಲ್ಲಿ ಔಟ್ ಆಫ್ ಫಾರ್ಮ್ನಲ್ಲಿರೋ ಮ್ಯಾಕ್ಸ್ವೆಲ್ ಅವರನ್ನೇ ಕಣಕ್ಕಿಳಿಸಬೇಕಾದ ಅನಿವಾರ್ಯತೆ RCB ಮುಂದಿದೆ. ಹೀಗಾಗಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ Will Jacks ಬದಲಿಗೆ ಗ್ಲೆನ್ ಮ್ಯಾಕ್ಸ್ವೆಲ್ ಕಣಕ್ಕಿಳಿಯೋದು ಕನ್ಫರ್ಮ್. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಲಿರೋ ಈ ನಿರ್ಣಾಯಕ ಪಂದ್ಯದ ಮೂಲಕ ಮ್ಯಾಕ್ಸ್ವೆಲ್ ಫಾರ್ಮ್ಗೆ ಮರಳ್ತಾರಾ ಅನ್ನೋದೇ ಸದ್ಯದ ಪ್ರಶ್ನೆ. ಯಾಕಂದ್ರೆ IPL ಮುಕ್ತಾಯದ ಬೆನ್ನಲ್ಲೇ ಟಿ ಟ್ವೆಂಟಿ ವಿಶ್ವಕಪ್ ಕೂಡ ಶುರುವಾಗುತ್ತೆ. ಅದಕ್ಕೂ ಮುಂಚೆ ಮ್ಯಾಕ್ಸಿ ಫಾರ್ಮ್ಗೆ ಮರಳೋದನ್ನ ಆಸ್ಟ್ರೇಲಿಯಾ ತಂಡ ಎದುರು ನೋಡ್ತಾ ಇದೆ. ಹೀಗಾಗಿ RCB ತಂಡದ ಕೊನೆಯ ಲೀಗ್ ಪಂದ್ಯದಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಫಾರ್ಮ್ ಕಂಡುಕೊಳ್ಬೇಕಾಗಿದೆ. ಅದರಂತೆ CSK ವಿರುದ್ಧ ಮ್ಯಾಕ್ಸ್ವೆಲ್ ಅಬ್ಬರಿಸುತ್ತಾರಾ ಅನ್ನೋದನ್ನು ಕಾದು ನೋಡಬೇಕು. IPL ಸೀಸನ್ ಹದಿನೇಳರಲ್ಲಿ RCB ಪರ ಎಂಟು ಪಂದ್ಯಗಳನ್ನಾಡಿರೋ Will Jacks ಒಂದು ಭರ್ಜರಿ ಶತಕ ಹಾಗೂ ಅರ್ಧ ಶತಕದೊಂದಿಗೆ ಇನ್ನೂರ ಮೂವತ್ತು ರನ್ ಕಲೆ ಹಾಕಿದ್ದಾರೆ. ಹಾಗೆ ಬೌಲಿಂಗ್ನಲ್ಲಿ ಎರಡು ವಿಕೆಟ್ ಕಬಳಿಸಿದ್ರು. ಈ ಮೂಲಕ RCB ತಂಡದ ಸತತ ಐದು ಗೆಲುವುಗಳಿಗೆ ಉತ್ತಮ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಈಗ ನಿರ್ಣಾಯಕ ಪಂದ್ಯಕ್ಕೂ ಮುಂಚೆ ಅವರು ತಂಡವನ್ನ ತೊರೆದಿರೋದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪಾಲಿಗೆ ಹಿನ್ನಡೆಯುಂಟು ಮಾಡೋ ಆತಂಕ ಕೂಡ ಇದೆ.